ಕೇಳಿ ಕೇಳಿ ಮರ್ಯಾದೆ ತೆಗೆಸ್ಕೊಳ್ಳೋದು ಅಂದ್ರೆ ಇದೇನಾ? gilli ಉತ್ತರಗಳಿಗೆ ಅಶ್ವಿನಿ ಗೌಡ ತಬ್ಬಿಬ್ಬು. Big boss season ಹನ್ನೆರಡರ ಫಿನಾಲೆಗೂ ಮುನ್ನ ನಡೆದ ಪತ್ರಿಕಾಗೋಷ್ಠಿ ಟಾಸ್ಕ್ನಲ್ಲಿ ಫೈನಲಿಸ್ಟ್ಗಳು ಇತರ ಸ್ಪರ್ಧಿಗಳನ್ನ ಪ್ರಶ್ನಿಸಿದ್ರು. ಈ ವೇಳೆ ಅಶ್ವಿನಿ ಗೌಡ ಕೇಳಿದ ಪ್ರಶ್ನೆಗಳಿಗೆ ಹಾಸ್ಯ ಕಲಾವಿದ gilli ನಟ ನೀಡಿದ ಚಾಣಾಕ್ಷ ಮತ್ತು ವ್ಯಂಗ್ಯ ಭರಿತ ಉತ್ತರಗಳು ಎಲ್ಲರ ಗಮನ ಸೆಳೆದ್ವು. ನಾಲ್ವರು ಫೈನಲಿಸ್ಟ್ಗಳು ಯಾರು ಯಾರಿಗೆ ಮತ್ತು ಯಾವ ಪ್ರಶ್ನೆಗಳನ್ನ ಕೇಳಬೇಕೆಂದು ನಿರ್ಧರಿಸಿದ್ರು. ಪ್ರಾಪರ್ಟಿ ಹಾಸ್ಯ ಕಲಾವಿದ gilli ನಟ ಅವರನ್ನ ಪ್ರಶ್ನೆ ಮಾಡೋ ಸಂದರ್ಭದಲ್ಲಿ ಅಶ್ವಿನಿ ಗೌಡ ಪ್ರಶ್ನೆ ಮಾಡೋ ಅವಕಾಶವನ್ನ ವೈಯಕ್ತಿಕವಾಗಿ ತೆಗೆದುಕೊಂಡಂತೆ ಕಾಣಿಸ್ತು. ಅಶ್ವಿನಿ ಗೌಡ ಕೇಳಿದ ಒಂದೊಂದು ಪ್ರಶ್ನೆಗೂ gilli ನಟ ತಮ್ಮದೇ ಶೈಲಿಯಲ್ಲಿ ಅವರೇ ಅವರನ್ನ ಪ್ರಶ್ನಿಸಿಕೊಳ್ಳುವಂತೆ ಉತ್ತರ ನೀಡಿದ್ರು. ಬಿಗ್ ಬಾಸ್ ಮನೆಯೊಳಗೆ ಅಶ್ವಿನಿ ಗೌಡ ಮೇಡಮ್ ಅಂತ ಒಬ್ಬರಿದ್ದಾರೆ. ಚೆನ್ನಾಗಿ ಮಾತನಾಡುವುದು ಅವರ ಮಾತುಗಾರಿಕೆ. ಯಾರಾದ್ರೂ ಜಗಳ ಮಾಡ್ತಿದ್ರೆ ಅವರ ಮಧ್ಯಕ್ಕೆ ಹೋಗ್ತಾರೆ, ಅದವರ ಸ್ಟ್ರೆಂತ್. ಹೀಗೆ ಎಲ್ಲರದ್ದು ಒಂದೊಂದು ಸ್ಟ್ರೆಂತ್. ಬಹುಶಃ ನಾನು ಕಾಮಿಡಿ ಮಾಡೋದು ಹೈಲೈಟ್ ಆಗಿ ಕಾಣಬಹುದು ಅಂತ ಹೇಳಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.